ಹಾಯ್, ಹಲೋ, ನಮಸ್ಕಾರ friends, welcome to my channel. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bigg Boss, Bigg Boss, Bigg Boss, Bigg Boss, Bigg Boss. ಹೌದು ಸ್ವಾಮಿ, ಬಿಗ್ ಬಾಸ್. ಬಿಗ್ ಬಾಸ್ 11 ಈ ವಾರ ದೊಡ್ಡ ವಿಕೆಟ್ ಬೀಳೋದು ಗ್ಯಾರಂಟಿ. ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ತೀನಿ ನೋಡಿ. ಈ ವೀಕ್ 7, ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರಲು ಬರೋಬ್ಬರಿ 10 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. 10 ಮಂದಿ ಪೈಕಿ ಒಂದು ದೊಡ್ಡ ವಿಕೆಟು ಈ ವಾರ ಉರುಳೋದು ಗ್ಯಾರಂಟಿ. ಆ ವಿಕೆಟ್ ಯಾರಿರಬಹುದು? ನಿಮ್ಮ ಲೆಕ್ಕಾಚಾರವೇನು? ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ಈ ವಾರ ಬರೋಬ್ಬರಿ 10 ಮಂದಿ ನಾಮಿನೇಟು. ಬಿಗ್ ಬಾಸ್ ಕನ್ನಡ 11ರ ಕಾರ್ಯಕ್ರಮ ಶುರುವಾಗಿ 6 ವಾರಗಳು ಉಳಿದಿದೆ. ಏಳನೇ ವಾರ ಚಾಲ್ತಿಯಲ್ಲಿದೆ. ಏಳನೇ ವಾರದ ಆರಂಭದಲ್ಲಿ ಸ್ಪರ್ಧಿಗಳನ್ನು ಜೋಡಿಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಜೋಡಿಗಳ ಮಧ್ಯೆ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಲು ಒಟ್ಟು 10 ಮಂದಿ ನಾಮಿನೇಟ್ ಆಗಿದ್ದಾರೆ. ಅನುಷ್ಕಾ ರೈ ಮತ್ತು ಸುರೇಶ್ ನೇರವಾಗಿ ನಾಮಿನೇಟ್ ಆಗಿಬಿಟ್ಟಿದ್ದರು. ಉಳಿದಂತೆ ಧರ್ಮ ಕೀರ್ತಿರಾಜ್, ಧನ್ರಾಜ್, ಮೋಕ್ಷಿತಾ ಪೈ, ಶಿಶಿರ್, ಉಗ್ರಂ ಮಂಜು, ಭವ್ಯಗೌಡ, ಗೌತಮಿ ಜಾಧವ್ ಹಾಗೂ ಹನುಮಂತ ಲಮಾಣಿ ಡೇಂಜರ್ ಝೋನಲ್ಲಿ ಬಂದಿದ್ದಾರೆ. ಈ 10 ಮಂದಿ ಪೈಕಿನಲ್ಲಿ ಒಂದು ದೊಡ್ಡ ವಿಕೆಟ್ ವೀಕೆಂಡ್ನಲ್ಲಿ ಹೊರಬೀಳುವುದು ಖಚಿತ. ಯಾರವರು? ನೇರವಾಗಿ ನಾಮಿನೇಟ್ ಆದ ಅನುಷ್ಕಾ ರೈ, ಗೋಲ್ಡನ್ ಸುರೇಶ್. ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ನಾಮಿನೇಷನ್ ಕುರಿತು ಡೀಲ್ ನಡೆದ ಪರಿಣಾಮ ತ್ರಿವಿಕ್ರಮ್ ಅವರ ಬಳಿ ಇದ್ದ ನಾಮಿನೇಷನ್ ಪವರ್ನ ಬಿಗ್ ಬಾಸ್ ಕಿತ್ತುಕೊಂಡು ಡೈರೆಕ್ಟ್ ನಾಮಿನೇಷನ್ ಪವರ್ನ ಜೋಡಿಗಳಿಗೆ ಬಿಗ್ ಬಾಸ್ ನೀಡಿದರು. ಪರಿಣಾಮ ಪರಸ್ಪರ ಚರ್ಚಿಸಿ ಸಹಮತದಿಂದ ಒಂದು ಜೋಡಿಯನ್ನು ಎಲ್ಲರೂ ನೇರವಾಗಿ ನಾಮಿನೇಟ್ ಮಾಡಬೇಕಿತ್ತು. ಈ ಪ್ರಕ್ರಿಯೆಯಲ್ಲಿ ಎಲ್ಲರೂ ಅನುಷ್ಕಾ ಹಾಗೂ ಗೋಲ್ಡನ್ ಸುರೇಶ್ ಅವರನ್ನು ಟಾರ್ಗೆಟ್ ಮಾಡಿದರು. ಹೀಗಾಗಿ ಅನುಷಾ ಸುರೇಶ್ ಜೋಡಿ ನೇರವಾಗಿ ನಾಮಿನೇಟ್ ಆದರು. ನಾಮಿನೇಷನ್ ಪ್ರಕ್ರಿಯೆ ಉಳಿದ ಜೋಡಿಗಳು ಆಕ್ಟಿವಿಟಿ ಏರಿಯಾದಲ್ಲಿ ವಿಶೇಷವಾಗಿ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತಿತ್ತು. ಇದರ ಅನುಸಾರ ಪೈಕಿ ಜೋಡಿ ಇಬ್ಬರಲ್ಲಿ ಒಬ್ಬರು ನಾಮಿನೇಟ್ ಆಗಬೇಕಿತ್ತು. ಯಾರು ನಾಮಿನೇಟ್ ಆಗಬೇಕು ಎಂದು ಚರ್ಚಿಸಿ ನಡೆಸಿ ಒಮ್ಮತದಿಂದ ನಿರ್ಧಾರ ತಿಳಿಸಬೇಕಾಗಿತ್ತು. 10 ನಿಮಿಷಗಳ ಕಾಲಾವಕಾಶದಲ್ಲಿ ಒಮ್ಮತ ನಿರ್ಧಾರ ಬಾರದೇ ಇದ್ದರೆ ಇಬ್ಬರು ನಾಮಿನೇಟ್ ಆಗದಂತಾಗಿದೆ. ನಾಮಿನೇಟ್ ಆದ ಧರ್ಮ ಕೀರ್ತಿರಾಜ್, ಐಶ್ವರ್ಯ ಸಿಂಧೋಗಿ ಹಾಗೂ ಧರ್ಮ ಕೀರ್ತಿರಾಜ್ ಪೈಕಿ ಧರ್ಮ ಕೀರ್ತಿರಾಜ್ ನಾಮಿನೇಟ್ ಆದರು. ನಾನು ಪ್ರೂವ್ ಮಾಡಿಕೊಳ್ಬೇಕು, ನಾನು ನಾಮಿನೇಟ್ ಆಗಿ ಪ್ರೂವ್ ಮಾಡಿಕೊಂಡು ವಿನ್ನರ್ ಆಗಿ ಆಚೆ ಬರಬೇಕು, ಹೀಗಾಗಿ ನಾಮಿನೇಟ್ ಆಗ್ತೀನಿ ಎಂದರು ಧರ್ಮ. ಅದಕ್ಕೆ ಐಶ್ವರ್ಯ ಸಮ್ಮತಿ ಸೂಚಿಸಿದರು. ಡೇಂಜರ್ ಝೋನಲ್ಲಿ ಬಂದ ಮೋಕ್ಷಿತಾ ಧನ್ರಾಜ್. ಮೋಕ್ಷಿತಾ ಪೈ ಹಾಗೂ ಧನ್ರಾಜ್ ಆಚಾರ್ ಮಧ್ಯೆ ಯಾವುದೇ ಒಮ್ಮತ ಮೂಡಲಿಲ್ಲ. ಹೀಗಾಗಿ ಇಬ್ಬರು ನಾಮಿನೇಟ್ ಮಾಡಿದರು. ತಂಗಿಗಾಗಿ ತ್ಯಾಗ ಮಾಡಿದ ಶಿಶಿರ್. ನಾನು ಉಳಿಯದೆ ಅರ್ಧಕ್ಕೆ ಆಚೆ ಹೋದರೆ ತುಂಬ ವಿಷಯಗಳು ನಾನು ಉತ್ತರ ಕೊಡೋಕೆ ಆಗಲ್ಲ. ಸಾಕಷ್ಟು ದೊಡ್ಡ ವಿಷಯ ಸಂಗತಿಗಳನ್ನು ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೇನೆ. ಈ ವೇದಿಕೆಯಿಂದ ನಾನು ದೊಡ್ಡ ಸಂದೇಶವನ್ನು ಸಮಾಜಕ್ಕೆ ತಿಳಿಸಬೇಕು. ನನ್ನ ಅಮ್ಮ ತಲೆ ಎತ್ತಿ ನಿಲ್ಲಬೇಕು. ನನ್ನ ಅಮ್ಮ ಇಲ್ಲಿಗೆ ಬರೋವರೆಗೂ ನಾನು ಕಾಯುತ್ತಿದ್ದೇನೆ. ಅಲ್ಲಿವರೆಗೂ ಸರ್ವೈವ್ ಆಗಲು ನಾನು ಏನು ಮಾಡಬೇಕು ಮಾಡ್ತಿದ್ದೇನೆ ಎಂದರು ಚೈತ್ರ ಕುಂದಾಪುರ. ಈ ವೇಳೆ 6 ತಿಂಗಳ ಹಿಂದೆ ಝೀರೋ ಬ್ಯಾಂಕ್ ಬ್ಯಾಲೆನ್ಸ್ನಿದ್ದು ಇಲ್ಲಿಗೆ ಬರೋದಕ್ಕೋಸ್ಕರ ಒಂದು ರೆಗ್ಯುಲರ್ ಕೆಲಸವನ್ನು ಬಿಟ್ಟು ಬಂದಿದ್ದೇನೆ. ಇದು ಇಲ್ಲಿಂದ ಹೋದ್ಮೇಲೆ ಮುಂದೇನು ಆಗೋದು ಗೊತ್ತಿಲ್ಲ. ನಾಮಿನೇಟ್ ಆದರೆ ಒಳಗೆ ಪುಸ್ತಕ ಅಂತಿರುತ್ತೆ ಎಂದ ಶಿಶಿರ್. ಬಜರ್ ಆದಾಗ ನಾನೇ ನಾಮಿನೇಟ್ ಆಗಿದ್ದೇನೆ ಎಂದರು ಬಿಟ್ಟರು. ಚೈತ್ರಾ ಅವರಿಗೆ ಹೊರಗಿನ ಸಮಾಜದಲ್ಲಿ ಒಂದಷ್ಟು ವಿಷಯಗಳನ್ನು ಸಾರಿ ತೋರಿಸಲಾಗಿದೆ. ಅದಾಗಲಿ ಎಂದು ತುಂಬ ಮನಸ್ಸಿನಿಂದ ಆಶಿಸುತ್ತೇನೆ ಎಂದರು ಶಿಶಿರ್. ಈ ವೇಳೆ ಚೈತ್ರಾ ಕಣ್ಣೀರು ಸುರಿಸಿದರು. ಯಾರ್ಯಾರು ಹಂಗಿಸಿದ್ದೀರೋ ಎಲ್ಲರಿಗೂ ಪ್ರೂವ್ ಮಾಡು. ನಾನು ಇರೋವಷ್ಟು ದಿನ ನಿನ್ನ ಜೊತೆಯಲ್ಲಿರ್ತೀನಿ ಎಂದರು ಚೈತ್ರಾಗೆ ಶಿಶಿರ್ ಹೇಳಿದರು. ಭವ್ಯ ಮಂಜು ಮಧ್ಯೆ ಒಮ್ಮತ ಮೂಡಲಿಲ್ಲ. ಈ ವಾರವಾದರೂ ಭವ್ಯಗೌಡ ಅವರನ್ನು ಮಂಜು ಸೇಫ್ ಮಾಡಬಹುದಾಗಿತ್ತು. ಆದರೆ ಮಂಜು ಹಾಗೆ ಮಾಡಲಿಲ್ಲ. ಒಮ್ಮತ ಮೂಡದ ಕಾರಣ ಇಬ್ಬರು ನಾಮಿನೇಟ್ ಆದರು. ನಾಮಿನೇಟ್ ಆದ ಗೌತಮಿ, ಹನುಮಂತ ನಿಸ್ವಾರ್ಥ ಪ್ರಾಮಾಣಿಕವಾಗಿ ಆಡಿದ್ದೀರಾ. ನಿಮಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ನಿಮಗಿಂತ ನಾನು ಒಂದು ಹೆಜ್ಜೆ ಹಿಂದೆ ಇದ್ದೇನೆ. ನಾನು ಈ ಪ್ರಕ್ರಿಯೆಯನ್ನು ಚಾಲೆಂಜ್ ಆಗಿ ತಗೊಳ್ತೇನೆ ಎಂದರು ಗೌತಮಿ ಜಾಧವ್. ಈಗ ನಾನು ಮಾಡಿರೋದು ಸರಿನೋ ಇಲ್ವೋ ಗೊತ್ತಿಲ್ಲ. ನಾನೇ ನಾಮಿನೇಟ್ ಆಗಿದ್ದೇನೆ ಎಂದರು ಹನುಮಂತ. ಈ ಜಾಗದಲ್ಲಿ ಬೇರೆಯವರು ಇದ್ದಿದ್ದರೆ ನಾನು ಈ ಕೆಲಸ ಮಾಡ್ತಿರಲಿಲ್ಲ. ನನ್ನ ಫೋಟೋವನ್ನು ಮುಚ್ಚಿಕೋ ಬಿಡ್ತಿರಲಿಲ್ಲ ಎಂದ ಗೌತಮಿ. ಹನುಮಂತನನ್ನು ಸೇಫ್ ಮಾಡುವ ಉದ್ದೇಶವಿತ್ತು. ಕೊನೆಗೆ ಒಮ್ಮತ ಮೂಡದ ಕಾರಣ ಇಬ್ಬರು ನಾಮಿನೇಟ್ ಆದರು. ನಾಮಿನೇಷನ್ ಬೆಂಕಿಯಲ್ಲಿ ಒಟ್ಟು 10 ಮಂದಿ. ಧರ್ಮಕೀರ್ತಿರಾಜ್, ಧನ್ರಾಜ್, ಮೋಕ್ಷಿತಾ ಪೈ, ಶಿಶಿರ್, ಮಂಜು, ಭವ್ಯ, ಗೌತಮಿ, ಹನುಮಂತ, ಅನುಷಾ ಹಾಗೂ ಸುರೇಶ್ ಈ ವಾರ ನಾಮಿನೇಟ್ ಆಗಲಿದ್ದಾರೆ. ಇವರುಗಳ ಪೈಕಿ ಈ ವಾರ ಆಚೆ ಬರೋದು ಯಾರು? ಎಲ್ಲ ರೀತಿಯ ಲೆಕ್ಕಾಚಾರ ಸೂಕ್ಷ್ಮವಾಗಿ ಗಮನಿಸಿದರೆ ಧರ್ಮರಾಜ್, ಶಿಶಿರ್, ಅನುಷಾ ಹಾಗೂ ಸುರೇಶ್ ಪೈಕಿ ಯಾರಾದರೂ ಒಬ್ಬರು ಔಟ್ ಆಗಬಹುದು. ನಿಮ್ಮ ಪ್ರಕಾರ ಯಾರು ಔಟ್ ಆಗಬಹುದು ಎಂದು ಕಾಮೆಂಟ್ ಮಾಡಿ. Okay, thank you. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೀಗೆ.